Hi hello, welcome back to Lakshmi Kallapur YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ರುಚಿಯಾಗಿರುವಂಥ ಹಾಗಲಕಾಯಿ ಫ್ರೈ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ 2 ಹಾಗಲಕಾಯಿ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ನಂತರ ಮೇಲ್ಗಡೆ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪನೇ ತೆಗಿಬೇಕು, ತುಂಬ ತೆಗಿಬಾರ್ದು, ಮೇಲ್ಮೇಲೆ ತೆಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಅರ್ಧ ಕಟ್ ಮಾಡಿ ನೋಡಿ, ಅದರಲ್ಲಿ ಬೀಜ ಇದೆ, ಅದನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ 2 ಹಾಗಲಕಾಯಿಯನ್ನು ನಾನು ಕಟ್ ಮಾಡಿ ಬೀಜ ಇದ್ದಿದ್ದನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ ಹಾಗಲಕಾಯಿ ಫ್ರೈ. ಹಾಗಲಕಾಯಿ ಎಲ್ಲ ಯಾರೆಲ್ಲ ಇಷ್ಟಪಡ್ತಿರೋ ಅವರಿಗೆ ಇಷ್ಟ ಆಗುತ್ತೆ ಈ ರೆಸಿಪಿ. ನೋಡಿ, ಈ ರೀತಿಯಾಗಿ ನೋಡಿ ತುಂಬ ತೆಳ್ಳಗೆ ಹೆಚ್ಕೊಳ್ಬೇಕು. ನಾನು ಚಾಕುದಲ್ಲೇ ಹೆಚ್ಕೊಳ್ತಾ ಇದ್ದೀನಿ. ನಾವು ಫ್ರೈ ಮಾಡೋ ಮುಂಚೆನೇ 1 ತಾಸು ನಾವು ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಹಾಗಲಕಾಯಿಗೆಲ್ಲ ಮಸಾಲೆ ಹಿಡ್ಕೊಳ್ಬೇಕಲ್ವ, ಹಾಗಾಗಿ ಇವಾಗ ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಒಂದೊಂದಾಗಿ ಮಸಾಲೆ ಪದಾರ್ಥಗಳನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ನೋಡಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಗ್ರೀನಾಗಿ ಕಾಣಿಸ್ತಾ ಇದೆ. ಇವಾಗ ಇದಕ್ಕೆ ಮೊದಲಿಗೆ ನಾನು ಹುಣಸೆಹಣ್ಣನ್ನು ನೆನೆಸಿ ರಸ ತೆಗೆದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಸಹ ಹಾಗಲಕಾಯಿಗೆ ಹುಣಸೆಹಣ್ಣು ಮತ್ತು ಬೆಲ್ಲ ಸೇರಿಸ್ತಾರಲ್ವ, ಇದಕ್ಕೆ ನಾನು ಬೆಲ್ಲ ಸೇರಿಸ್ತಾ ಇಲ್ಲ. ಯಾರಿಗೆಲ್ಲ ಬೆಲ್ಲ ಇಷ್ಟ ಆಗುತ್ತೆ ಅವರು ಸೇರಿಸ್ಕೊಳ್ಬೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಕೊಳ್ಬೇಕು. ಅದನ್ನು 1ರಿಂದ 1.5 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೇಕು. ಖಾರ ಹೆಚ್ಚು ತಿನ್ನೋರಿದ್ದರೆ ಹೆಚ್ಚು ಹಾಕ್ಕೊಳ್ಳಿ, ಮೀಡಿಯಮ್ ತಿನ್ನೋದಿದ್ದರೆ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಬೇಕು. ನಮಗೆ ಖಾರ ಜಾಸ್ತಿನೇ ಬೇಕು, ಹಾಗಾಗಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಈಗ ಹಾಕ್ಕೊಂಡು ನಂತರ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಆಯಿತು, ಇಷ್ಟನ್ನು ಹಾಕಿ ನಾವು ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ಕೈಯಿಂದ ಕಲಿಸಿದ್ರೆ ಹಾಗಲಕಾಯಿಗೆಲ್ಲ ಸರಿಯಾಗಿ ಮಸಾಲೆ ಹಿಡಿಯುತ್ತೆ. ಹಾಗಾಗಿ ನಾವು ಕೈಯಿಂದ ಕಲಿಸ್ಕೊಳ್ಬೇಕಾಗತ್ತೆ.
ನೋಡಿ, ಈ ರೀತಿಯಾಗಿ ಕಲಸಿ ಒಂದು ಅರ್ಧ ಗಂಟೆ ನಾವು ಇಟ್ಟರು ಸಾಕಾಗತ್ತೆ. ಚೆನ್ನಾಗಿ ಇದಕ್ಕೆ ಉಪ್ಪು ಖಾರ ಎಲ್ಲ ಹೀರ್ಕೊಳ್ಳುತ್ತೆ ಹಾಗಲಕಾಯಿಗೆ. ನಾನು ಇವಾಗ ನೋಡಿ ಮಸಾಲೆ ಕಲಸಾಯಿತು, ಸ್ವಲ್ಪ ಮುಚ್ಚಿ ಇಡ್ತೀನಿ. ಇವಾಗ ಈ ರೀತಿಯಾಗಿ ಮಸಾಲೆ ಇಟ್ಕೊಂಡಿದೆ. ನಾನಿಲ್ಲಿ ಬಾರೀಕ್ ರವೆ ತೊಗೊಂಡಿದ್ದೀನಿ, ಸಣ್ಣ ರವೆ ಅಂತ ಹೇಳ್ತಾರಲ್ವ ಅದು. ಒಂದು ಕಡೆ ಪ್ಯಾನ್ ಬಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ಫ್ರೈ ಮಾಡೋದಕ್ಕೆ. ಈಗ ಹಾಗಲಕಾಯಿಯನ್ನು ರವೆಯಲ್ಲಿ ಹೊರಳಾಡಿಸ್ಕೊಂಡು ಅದಕ್ಕೆ ಹಾಕ್ಕೊಳ್ಬೇಕು. ನಾವು ತವಾ ಬಿಸಿ ಇಟ್ಟಿದ್ವಲ್ವ ಅದಕ್ಕೆ. ಈ ರೀತಿಯಾಗಿ ನೋಡಿ ಹಾಗಲಕಾಯಿಯನ್ನು ಈ ರೀತಿಯಾಗಿ ಒಂದೊಂದಾಗಿ ಮಾಡಿದರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ತಗೊಂಡು ರವೆಯಲ್ಲಿ ಕಲಸಿಬಿಟ್ಟು ಹಾಕಿದರೆ ಬೇಗ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾ ಇರ್ತೀರ. ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಯಾರೆಲ್ಲ ಇಷ್ಟಪಡೋದಿಲ್ವ ಅವರು ಕೂಡ ಇದನ್ನು ತಿಂತಾರೆ. ಯಾವುದೇ ಫ್ರೈ ಮಾಡುವಾಗಲೂ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ನಾವು ಡ್ರೈ ಆಗಿ ಮಾಡಿದ್ರೆ ಅಷ್ಟು ರುಚಿ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕು. ಇವಾಗ ಬೇಯ್ತಾ ಇದೆ ನೋಡಿ, ನಾನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಒಂಚೂರು ಕೂಡ ರವೆ ಬಿಟ್ಕೊಳ್ತಾ ಇಲ್ಲ. ಹಾಗೆ ತಿರುಗಿಸಿ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಬಿಡಬೇಕು. ಮತ್ತೇನು ಎಣ್ಣೆ ಹಾಕಬೇಕಂತಿಲ್ಲ, ಫಸ್ಟಿಗೆ ನಾವು ಹಾಕಿರ್ತೀವಲ್ವ ಅಷ್ಟೇ ಸಾಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಎಷ್ಟು ಬೆಂದರೆ ಸಾಕು ನೋಡಿ, ರೆಡಿ ಆಯಿತು ಹಾಗಲಕಾಯಿ ಫ್ರೈ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.